ಸತ್ಯ ಅತಿ ಶೀಘ್ರದಲ್ಲಿಯೇ ಹೊರಗಡೆ ಬರುತ್ತೆ. ಎಸ್ ಐ ಟಿ ಕಚೇರಿ ಮುಂದೆ ಹೋರಾಟಗಾರ ಜಯಂತ್ ಟಿ ಹೇಳಿಕೆ ಕೊಟ್ಟಿದ್ದಾರೆ. ವಿಚಾರಣೆಗೆ ಹಾಜರಾಗುವ ಮುನ್ನ ಜಯಂತ್ ಮಾತನಾಡಿದ್ದಾರೆ. ಎಸ್ ಐ ಟಿ ಕಚೇರಿ ಮುಂದೆ ವಿಶ್ವಾಸದ ಮಾತುಗಳನ್ನು ಜಯಂತ್ ಹೇಳಿದ್ದಾರೆ. ನಗುಮೊಗದಲ್ಲೇ ವಿಚಾರಣೆಗೆ ಹಾಜರಾಗಿದ್ದಾರೆ ಜಯಂತ್. ಇವತ್ತು ನೂರ ಅರವತ್ತೊಂದು ಹೇಳಿಕೆ ಪಡಿತಾ ಇದ್ದಾರೆ ಅಂತ ಹೇಳಿದ್ದಾರೆ. ಜಯಂತ್ ಅವರ ಮೊಬೈಲನ್ನು ವಶಕ್ಕೆ ಪಡೆದಿದೆ ಎಸ್ ಐ ಟಿ. ತಮ್ಮ ಬ್ಯಾಗಿನಲ್ಲಿ ಏನೂ ಇಲ್ಲ ಅಂತ ಹೇಳಿ ಜಯಂತ್ ಹೇಳಿದ್ದಾರೆ. ನನ್ನ ಬ್ಯಾಗ್ನಲ್ಲಿ ಏನೂ ಇಲ್ಲ, ಮೊನ್ನೆ ಓಡೋಗಿದ್ದು ನೋಡಿದ್ರೆ ಇವತ್ತು ನಂಗೆ ನಗ್ತಾ ಮಾತಾಡೋದು ನೋಡಿದ್ರೆ ವ್ಯತ್ಯಾಸಗಳು ಕಾಣಿಸ್ತಾ ಇದೆ ಅವರ ಹೇಳಿಕೆಗಳಲ್ಲಿ.
ಜ ಇದು ಟ್ರೈನಲ್ಲಿ ತೊಗೊಂಡೋಗಿದ್ರಂತೆ ಬುರುಡೆನ.
ಯಾವುದಿದ್ದರೂ ಅಲ್ಲಿ ಎಸ್ ಐ ಟಿಗೆ ಹೇಳ್ತಾ ಇದ್ದೀನಿ.
ಹಾಂ,
ಅವ ನಾನು ಇಲ್ಲಿ ಹೇಳುವಂಗಿಲ್ಲ, ಹೇಳಿದ್ರೆ ಅಲ್ಲಿ ಪ್ರಶ್ನೆ ಮಾಡ್ತಾರೆ, ನಾನು ಉತ್ತರ ಕೊಡಲಿಕ್ಕೆ ಆಗಲ್ಲ.
ಹ್ಞೂ. ಅಲ್ಲ, ಬೆಂಗಳೂರಲ್ಲಿ ಎಷ್ಟು ದಿನ ಇಟ್ಕೊಂಡಿದ್ರಿ ಬುರುಡೆನ?
ಅದೆಲ್ಲ ಎಸ್ ಐ ಟಿಗೆ ಹೇಳ್ತೀನಿ,
ಹ್ಞೂ ಸರ್, ನೀವು ಸತ್ಯ ಬರುತ್ತೆ ಸತ್ಯ ಬರುತ್ತೆ ಅಂತ ಹೇಳ್ತಾ ಇದ್ರಿ ಆರಂಭದಿಂದ.
ಎಲ್ಲ ಅಲ್ಲಿ ಎಸ್ ಐ ಟಿಯಿಂದ ಬರುತ್ತೆ,
ಎಸ್ ಐ ಟಿಯಿಂದ ಬರುತ್ತೆ, ನೀವು ಹೇಳ್ತಿದ್ರಲ್ಲ ಸತ್ಯ ಬರುತ್ತೆ ಅಂತೇಳಿ. ಆಯ್ತು, ನೀವು ಕೊಟ್ಟ ಕೇಸ್ ಏನಾಯ್ತು?
ಎಸ್ ಐ ಟಿಯಿಂದ ಬರುತ್ತೆ ಎಲ್ಲ.
ಅಲ್ಲ, ನೀವು ಕೊಟ್ಟಿದ್ದ ಕೇಸು ಸರ್ ಜಯಂತ್, ನೀವು ಕೊಟ್ಟಿದ್ದ ಕೇಸು, ನೀವು ಕಣ್ಣಾರ ನನ್ನ ಜೀವಂತ
ಯಾವುದಿದ್ರೆ ಎಸ್ ಐ ಟಿ ಇಲ್ಲ
ಸರ್, ನೀವೇ ನೀವು ಹೇಳಿದಲ್ಲ ಸರ್, ನೀವು ಹೇಳ್ಬೇಕಲ್ಲ
ಸಾಕ್ಷಿ ಅಂತ ಹೇಳಿದ್ರಲ್ಲ,
ಸರ್.
ಸರ್
ಜೀವಂತ ಸಾಕ್ಷಿ ಅಂತ.
ಒಂದು ನಾನು ಇವತ್ತೊಂದು ಹೋಗಲ್ಲ, ಹೋಗಿ ಬರಲ್ಲ, ಹೋಗಿ ಎಲ್ಲ ಮುಗಿಸಿದ ನಂತರ ಬಂದು ನಿಮಗೆಲ್ಲವನ್ನೂ ಹೇಳ್ತೀನಿ, ಗೊತ್ತಿಲ್ಲ.
ಅಲ್ಲ, ದಿನ ಯಾವಾಗ ಮುಗಿಯುತ್ತೆ? ಹ್ಞೂ ಜ ಇದು ಟ್ರೈನಲ್ಲಿ ತೊಗೊಂಡೋಗಿದ್ರಂತೆ ಬುರುಡೆನ.
ಯಾವುದಿದ್ದರೂ ಅಲ್ಲಿ ಎಸ್ ಐ ಟಿಗೆ ಹೇಳ್ತಾ ಇದ್ದೀನಿ, ಅವ ನಾನು ಇಲ್ಲಿ ಹೇಳುವಂಗಿಲ್ಲ.
ಹಾಂ
ಮೊನ್ನೆ ಹೌದು ಹೋಗಿರೋದು ಹೌದು, ಇಲ್ಲ ಅಂತ ನಾನು ಹೇಳಲ್ಲ. ನಾನು ಅಲ್ಲಿಂದ ಹತ್ತಿರ ಆಗುತ್ತೆ, ಗಾಡಿಯಲ್ಲಿ ನಿಲ್ಲಿಸ್ತಾ ಇದ್ದೆ, ಟೂ ವೀಲರಲ್ಲಿ ಓಡಾಡ್ತಾ ಇದ್ದೆ, ಟೂ ವೀಲರಲ್ಲಿ ಹೋಗ್ತಾ ಇದ್ದೆ. ಆಮೇಲೆ ನಂಗೆ ಹೇಳು ನೀವು ಹೋದಾಗ ವಿಚಾರಣೆ ವಿಚಾರಣೆಗೆ ಎಸ್ I T ವಿಚಾರ ಕೇಳಬೇಡಿ, ನನ್ನ ಪರ್ಸನಲ್ ಆಗಿ ಮಾತಾಡಿ.
ಆಯ್ತು, ಈಗ ಮಾತಾಡಿ, ಈಗ ಮಾತಾಡಿ. ಆಯ್ತು, ಅಲ್ಲ ಸರ್, ಸರ್ ಎಸ್ ಅದೇ ನಿಮ್ಮ ವಿಚಾರನೆ ಹೇಳ್ತಾ ಇರೋದು, ನಿಮ್ಮ ವಿಚಾರನೆ ಕೇಳ್ತಾ ಇರೋದು, ಎಸ್ I T ವಿಚಾರ ಕೇಳ್ತಿಲ್ಲ.
ಅಲ್ಲ, ಪರ್ಸನಲ್ ಇಲ್ಲ, ಅದು ಹೋರಾಟ ಬೇಗ ನಾನು ಮಾಡಲೇಬೇಕಿತ್ತು, ನಾನು ಹೋಗ್ರು ಹೌದು, ಹಂಡ್ರೆಡ್ ಪರ್ಸೆಂಟ್ ಮಾತಾಡ್ತೀನಲ್ಲ, ಇವಾಗ ನಿಮ್ಮ ಮುಂದೆ ನಿಂತೀನಲ್ಲ.
ಜಯಂತರೇ, ನೀವು ನಮ್ಮ ಹತ್ರ ಮಾತಾಡೋದಿಲ್ವಾ ಮಾಧ್ಯಮದವ್ರ ಜೊತೆ? ಅದೇ ಏನಾಯ್ತು ಅಂತ ಮಾತಾಡಿ, ಬಹಳ ದಿನ ಆಯ್ತು ನೀವು ಮಾತಾಡಿ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಓವರಾಲ್ ಗಮನಿಸ್ತಾ ಇದ್ವಿ ಜಯಂತ್ ಮಾತುಗಳನ್ನು, ಮನಾಫ್ ಮಾತುಗಳನ್ನು. ಇವರ ಮಾತುಗಳಲ್ಲಿ ನೋಡಿ, ಏನೇ ಆಗಿದ್ರೂ ಕೂಡ ತುಂಬ ಕಷ್ಟ ಆಗಿದೆ, ನಮ್ಮ ಮಾತುಗಳಿಗೆ ಅಲ್ಲಿ ಬೆಲೆ ಸಿಗ್ತಾ ಇದೆ, ಸತ್ಯ ಆಚೆ ಬರುತ್ತೆ ಹೇಳುವಂಥ ಸಾಮಾನ್ಯ ಮಾತುಗಳನ್ನು ಅವ್ರು ಹೇಳಿದ್ದಾರೆ ಅಂತ ಕಾಣಿಸುತ್ತೆ. ಬಟ್ ಅಸಲಿಗೆ ಏನು ನಡೆದಿರಬಹುದಾದ ಸಾಧ್ಯತೆಗಳು ನಿಮಗೆ ಗೋಚರವಾಗ್ತಾ ಇದ್ದಾವೆ?
ದಶರಥ್, ಹೌದು, ಎಸ್ ಐ ಟಿಯ ತನಿಖೆಯ ಹಾದಿ ನಿಜಕ್ಕೂ ಕೂಡ ದಿನ ಕಳೆದಂತೆ ಆ ಬಹಳ ನಿಗೂಢವಾಗಿ ಸಾಗ್ತಾ ಇದೆ. ಯಾವ ಆಯಾಮದಲ್ಲಿ ಅದು ಹೋಗ್ತಾ ಇದೆ ಅನ್ನುವಂಥದ್ದೇ ಕುತೂಹಲ ಕಾರಣವಾಗ್ತಾ ಇರೋದು. ಯಾಕಂದ್ರೆ ಆ ವಿಠಲ್ ಗೌಡ ಈ ಬುರುಡೆಯ ಮೂಲ ಪುರುಷ, ಅಂದ್ರೆ ಚಿನ್ನಯ್ಯನನ್ನ ಅಲ್ಲಿ ಕರ್ಕೊಂಡು ಹೋಗಿರೋದು, ಆ ಬುರುಡೆ ಬಂದಿರುವಂತಹ ಜಾಗದಲ್ಲಿ ವಿಠಲ್ ಗೌಡರು ಕೂಡ ಇದ್ರು ಅನ್ನುವಂತ ಒಂದು ಆರೋಪ ಇತ್ತು. ಅವರನ್ನ ಆ ಜಾಗಕ್ಕೆ ಈಗಾಗಲೇ ಕರ್ಕೊಂಡು ಹೋಗಿದ್ದಾರೆ. ಅವರ ವಿಚಾರಣೆ ನಿತ್ಯ ನಿರಂತರವಾಗಿ ನಡೀತಾ ಇದೆ. ಆದ್ರೆ ಚಿನ್ನಯ್ಯನನ್ನ ಅರೆಸ್ಟ್ ಮಾಡಲಾಗಿತ್ತು, ವಿಠಲ್ ಗೌಡ ಅವರನ್ನ ಯಾಕೆ ಇನ್ನೂ ಅರೆಸ್ಟ್ ಮಾಡಿಲ್ಲ ಅನ್ನುವಂಥದ್ದು ಕೂಡ ಆ ಇಲ್ಲಿರುವಂತಹ ಇನ್ನೊಂದು ಪ್ರಶ್ನೆ. ಸೊ ವಿಚಾರಣೆಯನ್ನ ಎಸ್ ಐ ಟಿ ತೀವ್ರಗೊಳಿಸ್ತಾ ಇದೆ. ಅಂದ್ರೆ ಎಸ್ ಐ ಟಿಗೆ ಈ ಹೋರಾಟಗಾರರನ್ನ ಬಂಧಿಸುವಂತ ಪ್ರಬಲ ಸಾಕ್ಷ್ಯಗಳು ಸಿಗ್ತಾ ಇಲ್ವಾ ಅನ್ನುವಂತ ಒಂದು ಅನುಮಾನಗಳು ಕೂಡ ಇದೆ. ಇದ್ರ ನಡುವೆ ಈ ಹೋರಾಟಗಾರರು ಎಸ್ ಐ ಟಿ ಕಚೇರಿಗೆ ಹೋಗುವಂತ ಸಂದರ್ಭದಲ್ಲಿ ತೋರಿಸ್ತಾ ಇರುವಂತಹ ಒಂದು ವಿಶ್ವಾಸಗಳನ್ನ ಕೂಡ ನಾವು ಗಮನಿಸ್ತಾ ಹೋಗ್ಬೋದು. ಅಂದ್ರೆ ಈಗ ಜಯಂತ್ ಟಿ ಅವರು ಕೂಡ ಮಾತನಾಡ್ತಾ ನನ್ನಿಂದ ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟ್ ಅನ್ನ ಪಡಿತಾ ಇದ್ದಾರೆ ಅನ್ನುವಂಥದ್ದು. ಅಂದ್ರೆ ಇವರು ಚಿನ್ನಯ್ಯನ ಈ ಒಂದು ಕೃತ್ಯ ಅಥವಾ ಆತ ಬುರುಡೆ ತಂದಂತ ಕೃತ್ಯಕ್ಕೆ ಸಾಕ್ಷಿಯನ್ನ ಹೇಳ್ತಾ ಇದ್ದಾರಾ, ವಿಟ್ನೆಸ್ ಆಗಿ ಇವರನ್ನ ವಿಚಾರಣೆ ಮಾಡ್ತಾ ಇದ್ದಾರಾ? ಅಂದ್ರೆ ಎಸ್ ಐ ಟಿ ಮೂಲಗಳು ಕೂಡ ಈಗ ಏನು ಇವರನ್ನ ವಿಚಾರಣೆ ಮಾಡ್ತಾ ಇದೀವೋ ಇವರನ್ನ ವಿಟ್ನೆಸ್ ಆಗಿ ನಾವು ವಿಚಾರಣೆ ಮಾಡ್ತಾ ಇದೀವಿ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಅಂದ ಮಾತ್ರಕ್ಕೆ ಇವರು ದೋಷಮುಕ್ತರು ಅಂತಾನು ಹೇಳೋದಿಕ್ ಸಾಧ್ಯ ಇಲ್ಲ. ಇವರನ್ನ ಆರೋಪಿಗಳನ್ನಾಗಿ ಮಾಡಬೇಕು ಅಂತ ಹೇಳಿದ್ರು ಕೂಡ ಎಸ್ ಐ ಟಿಗೆ ಪ್ರಬಲ ಸಾಕ್ಷ್ಯಗಳು ಬೇಕಾಗುತ್ತೆ. ಆ ಕಾರಣಕ್ಕೋಸ್ಕರ ಪ್ರಬಲ ಸಾಕ್ಷ್ಯದ ಹುಡುಕಾಟದಲ್ಲಿ ಎಸ್ ಐ ಟಿ ಇದೆ. ಇದರ ಭಾಗವಾಗಿ ಯೂಟ್ಯೂಬರ್ಗಳ ವಿಚಾರಣೆ ನಡೀತಾ ಇದೆ. ಯಾಕಂದ್ರೆ ಮೊನ್ನೆ ಚಿನ್ನಯ್ಯ ಬಂದು ಶರಣಾದಂತ ಸಂದರ್ಭದಲ್ಲಿ ಮೊದಲ ದಿನ ಅಂದ್ರೆ ಉತ್ಖನನಕ್ಕೂ ಮುನ್ನ ಒಂದು ವಿಡಿಯೋ ವೈರಲ್ ಆಗಿತ್ತು, ಕಾಡಿನ ಒಳಭಾಗದಿಂದ ಬುರುಡಿಯನ್ನ ತರುವಂತದ್ದು. ಇದೇ ವಿಡಿಯೋವನ್ನ ಮನಾಫ್ ಅನ್ನುವಂತ ಯೂಟ್ಯೂಬರ್ ತನ್ನ ಯೂಟ್ಯೂಬ್ ಖಾತೆಯಲ್ಲಿ ಹಾಕಿ ಅದು ಲಕ್ಷಾಂತರ ವ್ಯೂಸ್ ಪಡೆದಿತ್ತು ಮತ್ತು ಕೇರಳ ಭಾಗದಲ್ಲಿ ಭಾಗದಲ್ಲಿ ದೊಡ್ಡ ಸಂಚಲನವನ್ನೇ ಸೃಷ್ಟಿ ಮಾಡಿತ್ತು. ಹಾಗಾಗಿ ಈ ಮನಾಫ್ ಅನ್ನ ಕೇವಲ ವಿಡಿಯೋ ಅಪ್ಲೋಡ್ ಮಾಡಿದ ಕಾರಣಕ್ಕೋಸ್ಕರ ಮಾತ್ರ ಎಸ್ ಐ ಟಿ ವಿಚಾರಣೆ ಮಾಡಿದ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಹಾಗಾಗಿ ಇವರ ಶಾಮೀಲಾತಿ ಏನಾದ್ರೂ ಇದೆಯಾ ಮತ್ತು ಈ ವಿಡಿಯೋದಲ್ಲಿ ಯಾರೆಲ್ಲ ಇದ್ದಾರೆ ಅನ್ನುವಂಥ ಸತ್ಯ ಮನಾಫ್ ಗೊತ್ತಿದೆಯಾ ಅನ್ನುವಂಥ ರೀತಿಯಲ್ಲೂ ಕೂಡ ಎಸ್ ಐ ಟಿ ತೀವ್ರ ಡ್ರಿಲ್ ನಡೆಸ್ತಾ ಇದೆ. ಹಾಗಾಗಿ ಇನ್ ಕೇಸ್ ಮನಾಫ್ ಏನಾದ್ರೂ ಆ ವಿಡಿಯೋದ ಹಿನ್ನೆಲೆ ಮತ್ತು ಯಾರು ಅದರಲ್ಲಿ ಇದ್ರು ಅನ್ನುವಂಥ ಸತ್ಯಾಂಶವನ್ನ ಬಿಚ್ಚಿಟ್ರೆ ಮುಂದಿ ಮುಂದಿನ ದಿನಗಳಲ್ಲಿ ಇನ್ ಕೇಸ್ ಅದ್ರಲ್ಲಿ ವಿಠಲಗೌಡ ಇದ್ರೆ, ಜಯಂತ್ ಟಿ ಇದ್ರೆ ಅವರ ವಿರುದ್ಧ ಕೂಡ ಕಾನೂನಾತ್ಮಕ ಕ್ರಮಗಳಾಗುವಂತ ಸಾಧ್ಯತೆ ಇದೆ. ಹಾಗಾಗಿ ಇವ್ರನ್ನ ವಶಕ್ಕೆ ಪಡಿಬೇಕಾದ್ರೆ ಪ್ರಬಲ ಸಾಕ್ಷ್ಯಗಳು ಬೇಕಾಗುತ್ತೆ. ಆದ್ರೆ ಈವರೆಗೂ ಕೂಡ ಎಸ್ ಐ ಟಿಗೆ ಅಂತ ಪ್ರಬಲ ಸಾಕ್ಷ್ಯಗಳು ಸಿಕ್ಕಿಲ್ಲ ಅನ್ನುವಂತ ಮಾಹಿತಿಗಳು ಕೂಡ ಇದೆ. ಇದರ ಜೊತೆಗೆ ಕೇವಲ ವಿಟ್ನೆಸಸ್ ಆಗಿ ಮಾತ್ರ ಅವರ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಅವರ ಮೊಬೈಲ್ ನಲ್ಲಿ ಏನಾದ್ರೂ ಸೂಕ್ತ ದಾಖಲೆಗಳು ಸಿಗುತ್ತಾ ಅನ್ನುವಂತ ರೀತಿಯ ಹುಡುಕಾಟವನ್ನ ಎಸ್ ಐ ಟಿ ಮಾಡಿದ್ರೆ, ಆದ್ರೆ ಈವರೆಗೆ ಗಿರೀಶ್ ಮಟ್ಟಣ್ಣವರ ಮೊಬೈಲ್ ಕಾಲ್ ಹಿಸ್ಟ್ರಿಯನ್ನ ತೆಗೆದಂತೆ ಎಸ್ ಐ ಟಿಗೆ ಚಿನ್ನಯ್ಯನೇ ಮೊದಲು ಗಿರೀಶ್ ಮಟ್ಟಣ್ಣವರಿಗೆ ಕಾಲ್ ಮಾಡಿರುವಂತಹ ಕುರಿತು ಮಾಹಿತಿ ಲಭ್ಯವಾಗಿದೆ ಅನ್ನುವಂತ ಮಾತು ಕೂಡ ಕೇಳಿ ಬರ್ತಾ ಇದೆ. ಹಾಗಾಗಿ ಮುಂದೆ ಇನ್ನುಳಿದಂತೆ ಉಳಿದಂತ ಜಯಂತ್ ಟಿ ಆಗಿರ್ಬೋದು, ವಿಠಲಗೌಡ ಆಗಿರ್ಬೋದು, ಇವರಿಂದ ಹೇಳಿಕೆಗಳನ್ನ ಪಡೆದು ಇವರ ಮೊಬೈಲ್ಗಳನ್ನ ಈಗಾಗಲೇ ಎಸ್ ಐ ಟಿ ವಶಕ್ಕೆ ಪಡೆದಿದೆ. ಜಯಂತ್ ಟಿ ಅವರದ್ದು ಕೂಡ ಸರಿಸುಮಾರು ಮೂರು ಮೊಬೈಲ್ಗಳನ್ನ ಎಸ್ ಐ ಟಿ ವಶಕ್ಕೆ ಪಡೆದಿದೆ ಅನ್ನುವಂಥದ್ದನ್ನು ಅವರೇ ಹೇಳ್ಕೊಂಡಿದ್ದಾರೆ. ಹಾಗಾಗಿ ಅದರ ಡೇಟಾವನ್ನ ರಿಟ್ರೀವ್ ಮಾಡಿದ ಬಳಿಕ ಯಾವ ರೀತಿಯ ಮಾಹಿತಿಗಳು ಹೊರಬರಬೇಕು ಬರುತ್ತೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ದಶರಥ್.
Thank you Aditya ನಿಮ್ಮೆಲ್ಲ ಮಾಹಿತಿಗೆ.